ಈಗ ತಾನೇ ನನ್ನ ಸಹಪಾಠಿಗಳಾದ ಪೊನ್ನಣ್ಣ ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು ಚಿಕ್ಕಮಗ್ಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ ನನಗೆ ಮೂರು ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ ಮೂಡಿಗೆರೆ ತಾಲೂಕು ಕಳಸ ತಾಲೂಕು ಮತ್ತೆ ಚಿಕ್ಕಮಗ್ಳೂರು ತಾಲೂಕು ಮೂರು ತಾಲೂಕಲ್ಲಿ ಪರಿಸ್ಥಿತಿ ಆಗಿದೆ ಸುಮಾರು ಕಡೆ ಮನೆಗಳು ಜರುಗೋಗಿದೆ ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ ಅವರೆಲ್ಲರೂ ಮಣ್ಣಿನ ಮನೇಲೆ ಇರೋದು ಸಭಾಧ್ಯಕ್ಷರೇ ಮನೆ ಒಂದು ಐವತ್ತರಿಂದ ನೂರು ಮನೆಗಳು ಹೋಗಿದೆ ನಾನು ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಏನು ಫ್ಲಟ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟೇ ಕೊಡಬೇಕು ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗು ಹೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದ್ದೀವಿ ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಹೆಚ್ಚು ಕಡೆ ಎಲ್ಲಾ ಕೂಲಿ ಕಾರ್ಮಿಕರು ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀವಿ ಐದು ಲಕ್ಷದಷ್ಟು ಪರಿಹಾರ ಕೊಡಬೇಕು ಅಂತ ಮತ್ತೆ ನಾನು ಲೋಕೋಪಯೋಗಿ ಸಚಿವರತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗು ಹೋಗಿದೆ ಯಾಕಂದ್ರೆ ಎಲ್ಲ ನದಿಗಳು ಏನು ನೀರಿ ಹರಿದು ಹೋಗ್ತಾ ಇದ್ದಾರೆ ನನಗೆ ಸ್ಪೆಷಲಿ ಕಳ್ಸ ಭಾಗದಲ್ಲಿ ಯಾಕೆ ಅಲ್ಲಿ ಏಳುಗಳು কেন্দ্র বগে মাতাদি ওর বগে মাতাবোড়ি নি মাতাদি মানে কেন্দ্র বগে মাতাদি ওর বগে মাতাবোড়ি আইতো সময় হয়ে গেছে সময় ওর সময় মাতাদি শ্রেষ্ঠ আচরণ মুচা করতে এই सब्जेक्ट মাতাদি মানে अध्यक्षে শ্রেষ্ঠ আচরণ মুচা করতে ನಿಶೀಠ ಸಹಕಾರ ಮಾಡಿ ಪಕ್ಷಗಳೇ ಕಾರಣ ಕರ್ತವ್ಯದಲ್ಲಿ ಹಣ ಬಿಡುಗಡೆ ಮಾಡಿಲ್ಲ ಅಲ್ಲ ಇಲ್ಲಿ ಬೆಲೆ ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಅದಕ್ಕೋಸಾಕ್ಷಿ ಒಂದು ಕೂತ್ಕೊಂಡು ಒಂದು ಅವತ್ತಿನ ಏನ್ ಮಾತಾಡ್ತಾ ಇದ್ದೀರಾ ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯನ್ನ ಬೀದಿ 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 ಕೈ ಮಾಡಿದ್ದೀರಾ ಏಳು ಕೋಟಿ ಅಂತ ನೀವು ಅನುದಾನ ಆಯ್ತು ಆಯ್ತಾ ತಮ್ಮಯ್ಯ ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರಿಗೆ ಅನುದಾನ ಇಲ್ಲ ಯಾವ ನಾಟಕ ಕಂಪನಿ ಏನಾಗಿದೆ ನಿಮಗೆ ಇಲ್ಲಿ ಯಾಕೆ ಏನಾಗ್ತಿದೆ ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ ತಮ್ಮೇಮ್ಮ ಮಾತಾಡಿ ನೀವು ಕೂತ್ಕೊಳ್ಳಿರಿ ಕೂತ್ಕೊಳ್ಳಿ ಅವ್ ತಮ್ಮೇ ಮಾತಾಡಿ ಸಮಸ್ಯೆ ಮಾತಾಡಿ ಸನ್ಮಾನ್ಯ ಸಭಾಧ್ಯಕ್ಷರೇ ತಮ್ಮೇ ಮಾತಾಡ್ತಾರೆ ಕೂತ್ಕೊಳ್ಳಿ ಸಭಾಧ್ಯಕ್ಷರೇ ನೀವು ಕೂತ್ಕೊಳ್ಳಿ ಹಾಯ್ ತಮ್ಮೇ ನೀವು ಕೂತ್ಕೊಳ್ಳಲೇ ಇದೆ ಅಲ್ಲ ಅವ್ರಲ್ಲಿ ತಮ್ಮೇ ಮಾತಾಡಿ ಸನ್ಮಾನ್ಯ ಸಭಾಧ್ಯಕ್ಷರೇ ಮಳೆ ಬಂತು ಯಾರು ಕೂತ್ಕೊಳ್ಳಲಿ ಜನವರು ಮಾತಾಡ್ತಿದ್ದಾರೆ ತಮ್ಮ ನಿವೇಕ ಮಾಡ್ತೀರಲ್ಲಿ